ತಿರುಪತಿ ಗಿರಿವಾಸ.
ಯಾಕೆ ಬಾಸ್ ಆಫ್ ಮಾಡ್ಬಿಟ್ರಿ? ಈ ಸಾಂಗ್ ನಮ್ಮ ಅಪ್ಪನಿಗೆ ಇಷ್ಟ ಅಂತ ಗೊತ್ತಿಲ್ವಾ?
ಈ ಸೆಂಟಿಮೆಂಟ್ ಬೇರೆ. ನಾವು ಬಾಳ್ತಿರೋ ಬಾಳ್ ಎಂತದು ಅಂತ ನೀನ್ ತಿಂತಿರೋ ಚಿತ್ರಾನ್ನದಲ್ಲೇ ಗೊತ್ತಾಯ್ತದೆ. ಇನ್ಮೇಲೆ ಏನಿದ್ರು ಡೈಲಿ ಬಿರಿಯಾನಿ ತಿನ್ಬೇಕು. ಆ ತರದೊಂದು ಡೀಲ್ ಮಾಡೇ ಮಾಡ್ತೀನಿ.
ಧರ್ಮ ಮಾರ್ಗದರ್ಶನ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ.
ಸೈಲೆಂಟ್
ಬೆಂಗಳೂರಿನಿಂದ ತಿರುಪತಿಯವ್ರು ಕೇಳ್ತಾ ಇದ್ದಾರೆ. ನಮಸ್ತೆ ಗುರುಜಿ, ನನ್ನ ಹೆಸರು ತಿರುಪತಿ.
ಸೈಲೆಂಟ್.
ಈ ನಡುವೆ ನನ್ ಟೈಮೇ ಸರಿ ಇಲ್ಲ, ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗಲ್ಲ, ನೊಂದು ಬೆಂದ್ ಹೋಗಿದ್ದೀನಿ ಅಂತ ಬರ್ದಿದ್ದಾರೆ.
ಹ್ಮ್
ಇವ್ರಿಗೆ ಏನಾದ್ರೂ ಪರಿಹಾರ ಹೇಳಿ ಗುರುಜಿ.
ನೋಡಿ ತಿರುಪತಿ ಅವರೇ, ನಿಮಗೆ ಸಾಡೆ ಸಾತಿ ನಡೀತಿದೆ. ಶನಿ ಮಹಾತ್ಮ ತಲೆ ಮೇಲೆ ಕೂತ್ಬಿಟ್ಟಿದ್ದಾನೆ. ಹಾಗಾಗಿ ಶನಿಗೆ ಇಷ್ಟವಾಗೋ ಕಪ್ಪು ಬಣ್ಣದ ಬಟ್ಟೆ ಹಾಕೊಂಡು ತಿರುಗಾಡಿ.
ಶನಿವಾರ ಮಾತ್ರನಾ ಅಥವಾ ಬೇರೆ ದಿನಗಳಲ್ಲೂ ಧರಿಸಬಹುದಾ ಗುರುಗಳೇ?
ಅಯ್ಯೋ ನಿನ್ನ, ಇದನ್ನೆಲ್ಲ ಲಾಸ್ಟ್ ವೀಕ್ ಹೇಳದ್ಯಲ್ಲಯ್ಯ, ಮುಂದೆ ಕೇಳು.
ಮಂಗಳಕರವಾದ ಅರಿಶಿಣ ಕುಂಕುಮ ಜೊತೆಗಿಟ್ಕೊಳ್ಳೋದ್ರಿಂದ ಶುಭವಾಗುತ್ತೆ, ಆದಾಯನೂ ಹೆಚ್ಚುತ್ತೆ.
ಅರಿಶಿಣ ಕುಂಕುಮನ?
ಧನ್ಯವಾದಗಳು ಗುರುಜಿ. ಈಗ ಒಂದು ಭಕ್ತಿ ಗೀತೆನ ಕೇಳ್ಕೊಂಬರೋಣ.
ಹೇಳೆ ಹೊರಗಿದ್ದೀನಿ ಹೇಳೆ.
ಎಲ್ ಸತ್ತಿದ್ಯಾ? ಹೊರ್ಗೆ ಸಾಯಿ, ಮನೆಗ್ ಬರ್ಲೇಬೇಡ. ಮಗು ಸ್ಕೂಲ್ ಬ್ಯಾಗ್ ಅರ್ಧೋಗೈತೆ, ತಗೋಬಾ ಅಂತೇಳಿ ಎಷ್ಟ್ ದಿನ ಆಯ್ತು. ಬ್ಯಾಗ್ ತರಗಂಟ ಸ್ಕೂಲ್ಗೆ ಹೋಗಕ್ಕಿಲ್ಲ ಅಂತ ಅಳ್ತಾವ್ಳೆ.
ತಗೊಂಬರ್ತೀನಿ.
ಯಾವಾಗಯ್ಯ ತರದು? ಮನೆಗೆ ಸರಿಯಾಗಿ ಬರಕಿಲ್ಲ. ಬಂದ್ರೆ ಯಾವಾಗ ಬರ್ತೀಯ ಯಾವಾಗ ಇರ್ತೀಯ ಅಂತ ಗೊತ್ತಾಗಕ್ಕಿಲ್ಲ. ಯಾವಾಗ ನೋಡಿದ್ರು ಆ ಮನೆ ನನ್ ಮಗ ತಿರ್ತಿ ಜೊತೆ ತಿರುಗ್ತಾನೆ ಇರ್ತೀಯ. ಆ ವೇಸ್ಟ್ ನನ್ ಮಗನ್ ಸಾವಾಸ ಬಿಟ್ಬಿಡು ಅಂತ ಎಷ್ಟ್ ಕಿತ ಹೇಳಿವ್ನಿ ನಿನ್ಗೆ.
ಅವಳು ಬೊಗಳೋದು ನನಗ್ ಕೇಳ್ತಾ ಐತೆ.
ಏನಯ್ಯ ನಾನ್ ಒಬ್ರತಾನೆ ಇವ್ನಿ, ಕೇಳಿಸ್ತೈತಾ ಇಲ್ವಾ ನಿನ್ಗೆ?
ಸ್ವಲ್ಪ ಮೆತ್ತಗ್ ಮಾತಾಡಕ್ ಹೇಳು, ಇಲ್ಲ ಫೋನ್ ವಾಲ್ಯೂಮ್ ಕಡಿಮೆ ಮಾಡು.
ನಾವೆಲ್ಲ ಬದುಕಿದೀವ ಸತ್ತಿದೀವ ಏನು ಬೇಕಾಗಿಲ್ಲ ನಿಂಗೆ. ಬ್ಯಾಗ್ ತತ್ತೀಯ ಇಲ್ವಾ?
ಏಯ್ ತಚ್ಚಿ ಸುಮ್ಮನೆ ಬ್ಯಾಗ್ ತಾನೆ.
ಹ್ಮ್, ತತ್ಯ ತತ್ಯ ನೋಡ್ತೀನಿರೋ.
ನಿನ್ ಹೆಂಡತಿ ಒಳ್ಳೆ ಮರ್ಯಾದೆ ಕೊಟ್ಲು, ಬೇಗ ತಿನ್ ಸಾಯಿ. ಗುರೂಜಿ ಒಳ್ಳೆ ಸಜೆಷನ್ ಕೊಟ್ಟವ್ರೆ, ಈ ಸರಿ ವರ್ಕೌಟ್ ಆಗುತ್ತೋ ಇಲ್ವೋ. ಪಾರ್ಟಿ ಸಾಲಿಡ ಚಿಲ್ಡ್ರನಾ?
ಮಹಾದೇವ ದೇವ ಮಹಾನಂದಮಾಯೇ ಓ ಮಹಾದೇವ ದೇವ ನಮೋ ವೆಂಕಟೇಶ.
ಹಳದಿ ಕೆಂಪು ಅರಿಶಿಣ ಕುಂಕುಮ ಜೊತೆಲಿಟ್ಕೊಂಡ್ರೆ ಆದಾಯ ಆದ್ರೆ ಇದೇನಾ? ಏಯ್ ಹಾ,
ముడుపులు నీ కొసగి మా మృక్కులు తీర్తుమయా, ముడుపులు నీ కొసగి మా మృక్కులు తీర్తుమయా, ముక్తి కోరి వచ్చే
ತಿರುಗ್ಸೋ ಗಾಡಿ.
ತಿರುಗಿಸ್ತೀನಿ.
ತಿರುಗ್ತು.
ತಿರುಗ್ದೆ ತಿರುಗ್ದೆ.
ಗೋವಿಂದ ಗೋವಿಂದ ಟೈಟ್ಲು ತುಂಬಾ ಚೆನ್ನಾಗಿದೆ ರೀ. ನೀವು ಮಾಡಿರೋ ಶಾರ್ಟ್ ಸಿನಿಮಾ ಅದು ಚೆನ್ನಾಗಿದೆ ರೀ.
Thank you sir.
ಇಂಟ್ರೋಲ್ ಬೇಕು ತುಂಬಾ ಚೆನ್ನಾಗಿದೆ ರೀ. ನಾನು ಹೊಸ ಪ್ರತಿಭೆಗಳಿಗೆ ಯಾವಾಗಲೂ ಚಾನ್ಸ್ ಕೊಡೋದು. ಈ ಪ್ರಾಜೆಕ್ಟ್ ಮಾಡಂಬಿಡ್ರಿ. ಹೀರೋಯಿನ್ ಕ್ಯಾರೆಕ್ಟರ್ಗೆ ಯಾರು ಅನ್ಕೊಂಡಿದ್ದೀರಾ?
ನೋಡಬೇಕು ಸರ್.
ಆ ಶಾರ್ಟ್ ಸಿನಿಮಾದಲ್ಲಿ ಮಾಡಿರೋ ಹುಡುಗಿ ಬಹಳ ಚೆನ್ನಾಗಿದ್ದಾಳೆ, ಯಾರು ಅವಳು?
ಅವಳು ನನ್ನ ಕಸಿನು ಸರ್.
ಅವಳನ್ನೇ ಟ್ರೈ ಮಾಡಿ.
ಬೇಡ ಸರ್, ಸ್ವಲ್ಪ ನೇಮಿರೋ ಹೀರೋಯಿನ್ ಆದರೆ ಬೆಟರ್ ಸರ್.
ಹಾಗಾದ್ರೆ ಯಾರಾದ್ರೂ ಬಾಂಬೆ ಹೀರೋಯಿನ್ ಟ್ರೈ ಮಾಡೋಣ?
ಬೇಡ ಅನ್ಸುತ್ತೆ ಸರ್, ಕನ್ನಡದವರೇ ಆದರೆ ಚೆನ್ನಾಗಿರುತ್ತೆ ಸರ್. ಒಂದು ವೇಳೆ ಪದ್ಮಾವತಿ ಅವರು ಒಪ್ಪಿದ್ರೆ ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಸೂಟ್ ಆಗ್ತಾರೆ.
ಪದ್ಮಾವತಿ ಸೂಪರ್ ಆಪ್ಷನ್ನು. ಅವ್ರಿಗೆ ಡೇಟ್ ಸಿಗುತ್ತೋ ಇಲ್ಲೋ ನೋಡಿ ಟ್ರೈ ಮಾಡೋಣ.
Okay sir.
ಈ ಪ್ರಾಜೆಕ್ಟ್ ಗ್ಯಾರಂಟಿ ಮಾಡೋರಿ. Good luck.
Thank you so much sir. Hello madam.
Hi, sit sit. <laughs> Would you like to have something?
No madam.
Okay. ನೀವು ಕಳ್ಸಿದ ಸ್ಕ್ರಿಪ್ಟನ್ನು ಓದಿದೆ.
ಹಾಂ,
ಈ ಸ್ಕ್ರಿಪ್ಟಲ್ಲಿ ನನಗೆ ಪರ್ಫಾರ್ಮೆನ್ಸ್ಗೆ ಅಷ್ಟು ಸ್ಕೋಪ್ ಇಲ್ಲ ಅನ್ನಿಸ್ತಿದೆ. So I don't think I'll be doing it. Sorry, ನೀವೇ ಪ್ರೊಡ್ಯೂಸರ್ಗೆ ತಿಳಿಸ್ಬಿಡಿ, ಬೇಜಾರು ಮಾಡ್ಕೋಬೇಡಿ.
ಸರಿ madam.
Anyway, thank you so much for the offer.
Okay madam.
All the best. Hello,
Hello madam, ಇಲ್ಲಿ ವೆಯ್ಟ್ ಮಾಡಕ್ಕೆ ಹೇಳಿದ್ರಿ.
ಎಲ್ಲಿದ್ದೀರಾ?
ಇಲ್ಲಿ ಮೇಡಮ್.
Oh, one sec.
ಹಾ madam. ಹಾ madam.
ಹಾಂ,
Are you Mister Srinivas?
yes madam.
Give me two minutes, I'll be back.
ಹಾಂ,
Thanks. I am so sorry, ಇನ್ನೊಂದು ಮೂವಿ ಡಿಸ್ಕಷನ್ ನಡೀತಾ ಇದೆ. ನೀವು ಆ ಮೂವಿ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಅನ್ಕೊಂಬಿಟ್ಟೆ.
ಹ್ಞೂ.
Sorry about that.
Oh, it's okay madam.
ನೀವು ಮೇಲ್ ಮಾಡಿದ ಕತೆ ತುಂಬ ಚೆನ್ನಾಗಿದೆ. ನೀವು ಶಾರ್ಟ್ ಫಿಲ್ಮ್ ಕೂಡ ಚೆನ್ನಾಗಿ ಮಾಡಿದ್ದೀರಾ.
Thanks a lot madam.
ನನಗೆ ತುಂಬ ಇಷ್ಟ ಆಯಿತು. ಅದ್ರಲ್ಲಿ ಆ್ಯಕ್ಟ್ ಮಾಡಿರೋರು ಯಾರು?
ಅವಳು ನನ್ನ ತಂಗಿ, ಅಂದರೆ ಕಸಿನ್ ಮೀನಾ ಅಂತ.
ಓ, ಚೆನ್ನಾಗೇ ಆ್ಯಕ್ಟ್ ಮಾಡಿದಾರಲ್ಲ. ಆ ಹುಡುಗಿ ಕೈಲೇ ಆ್ಯಕ್ಟ್ ಮಾಡಿಸ್ಬೋದಿತ್ತಲ್ಲ.
ಚೆನ್ನಾಗೇ ಮಾಡಿದಾಳೆ, ಆದರೆ
ನಾನು ಮಾಡಿದ್ರೆ ಕಮರ್ಷಿಯಲ್ ವ್ಯಾಲ್ಯೂ ಬರುತ್ತೆ ಅಂತನಾ?
ಛೇ ಹಾಗಲ್ಲ ಮೇಡಮ್, ನೀವು ಮಾಡಿದ್ರೆ ಪರ್ಫೆಕ್ಟ್ ಆಗಿ ಸೂಟ್ ಆಗ್ತೀರಾ ಅಂತ.
ಓಕೆ,
ಸ್ಕ್ರಿಪ್ಟು ಪೂರ್ತಿ ರೆಡಿ ಇದೆ, ನಾನಿನ್ನೂ ಬೆಟರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಇಲ್ಲಿ ಪರವಾಗಿಲ್ಲ. ಎಷ್ಟು ಫೈನಲ್ ಆಗಿದೆಯೋ ಅಲ್ಲಿವರೆಗೂ ಹೇಳಿ.
ನೀವು ಈ ಕತೆ ಹೇಳುವಾಗ ನಿಮ್ ಕಸಿನ್ ಮೀನಾನೇ ಇಮ್ಯಾಜಿನ್ ಮಾಡ್ಕೋತೀರೋ ಏನೋ.
ಸ್ವಲ್ಪ ರಫ್ ಆಗಿ ಬರ್ದಿದ್ದೀನಿ ಮೇಡಮ್.
ಹ್ಮ್.
ಸೀನ್ ಓಪನ್ ಆದ್ರೆ
ಡ್ಯಾನ್ಸು ಡ್ಯಾನ್ಸು ಅಂತ ನಿಮ್ಮಮ್ಮ ತನ್ನ ಲೈಫ್ನೇ ಹಾಳು ಮಾಡ್ಕೊಂಡ್ಲು. ನೀನು ಅದೇ ದಾರಿಗೆ ಹಚ್ಚಿದ್ಲು. ಹತ್ರ ಇದ್ರೆ ಚೆನ್ನಾಗಿ ಓದ್ತೀಯ ಅಂತ ನಿನ್ನ ಕರ್ಕೊಂಬಂದು ನನ್ನ ಜೊತೆ ಇಟ್ಕೊಂಡು ನಮ್ಮ ಕಾಲೇಜ್ಗೆ ಸೇರಿಸಿದ್ದೀನಿ. ನೀನೊಬ್ಳು ಪ್ರಿನ್ಸಿಪಾಲ್ ಮಗಳು ಅನ್ನೋದು ನೆನ್ಪಿಟ್ಕೊಂಡು ಚೆನ್ನಾಗಿ ಓದಿದ್ರೆ ನನಗೂ ಒಳ್ಳೇದು, ನಿನಗೂ ಒಳ್ಳೇದು.
ಲೇ ಸರಿಯಾಗಿ ಬಾಲ್ ಹಾಕಲೇ.
ಹಾ ರೆಡಿ.
ಆ ಎಲ್ಲಿ ನೋಡ್ ಹಾಕ್ತಿ ಬಾಲ? ವೆಂಕಿ ಮೇನ್ ವಿಕೆಟೇ ಹೋತು. ಅಪ್ಪ ಕ್ರಿಕೆಟ್ನಾಗ ಯಾರು ಹಿಂಗ ಔಟ್ ಆಗಿರ್ಲಿಕ್ಕಿಲ್ಲ ಬಿಡಲೇ ವೆಂಕಿ.
ಸಾಹೇಬ್ರು ಮತ್ತೆ ಫೋನ್ ಕಳ್ಕೊಂಡಾರಂತ. ಎಷ್ಟ್ ಸಲಿ ಕಳ್ಕೊತೀವೋ ಮಾರಾಯ? ನಾವ್ ಇದು ಏಳ್ನೇದೋ ಎಂಟನೇದೋ.
ಇನ್ನೊಂದೆರಡು ಕಳ್ಕೊಂಬಿಡಲೆ, ಹೋದ್ರ ಹೋಗ್ಲಿ. ನಪ್ಪನ ಡಬಲ್ ಡಿಜಿಟ್ ಆಕೇತಿ. ಫೋನ್ ಕಳ್ಕೊಳ್ಳೋದೆ ಒಂದ್ ದಂದಿ ಮಾಡ್ಕೊಂಡ ನೀವಾ?
ಲೇ ಕೇಶವ, ಬೆಳಗ್ಗೆ ಕಾಕನ ಹೋಟೆಲ್ ಹೋಗಿ ಟೀ ಕುಡಿದ್ವಲ್ವಾ, ಅಲ್ಲೇನಾದ್ರು ಫೋನ್ ಬಿಟ್ನಾ?
ಹಾ,
ಅಲ್ಲೇ ಫೋನ್ ಕಳ್ಕೊಂಡೆ ಅಂದ್ರೆ ಅದಕ್ಕೆ ಎಳ್ಳು ನೀರು ಬಿಟ್ಬಿಡು ಪಾತಮ್ಮ. ಕಾಕಾ ಫೋನ್ ಕಂಡ ತಕ್ಷಣ ಲುಂಗಿ ಒಳಗಿರೋ ಚಡ್ಡಿ ಕಿಸಿ ಕೇರ್ಸಿರ್ತಾನ.
ನಾವಿಲ್ಲಿ ಹುಚ್ಚರಂಗ ಫೋನ್ ಮಾಡ್ಕೋತ ಕುಂದ್ರೋದು, ಅವ ಅಲ್ಲಿ ವೈಬ್ರೇಟ್ ಆದಾಗೆಲ್ಲ ಒಳಗಿಂದ ಭಾರಿ ಮಜಾ ತಗೋತಿರ್ತಾನ.
ಆ
ಬಿಜಾಪುರ್ ಯಂಗ್ ಬಾಯ್ಸ್ ಎಲ್ಲ ಒಂದೇ ಹಂತ ಕುಂತಾರ, ಬಾ ಕೇಳೋನು.
ಕಾಕ ನನ್ ಫೋನ್ ನೋಡ್ದ?
मैं बोल रहा हूँ, सुन रही क्या नहीं? आवाज आ रही क्या नहीं तुझे?
ಕಾಕ ನನ್ ಫೋನು.
ಕಾಕಾ ಸ್ವಲ್ಪ ಅಗಲ್ಸ್ರಿ.
ಕಾಕ ನನ್ ಫೋನು.
हाँ,
ಬಿಲ್ದಾಗ ಏನಾದ್ರು ಫೋನ್ ಬಿದ್ದದ ಅಂತ ನೋಡ್ತಿದ್ದೀನ್ರಿ.
ಏನ್ ಫೋನ್? ಯಾವ್ದು ಯಾವ್ದು?
ಏಯ್ ಯಾಕೆ ಹೊಡಿಲಿಕ್ಕತ್ತೀರಿ?
ಕಾಕ ನನ್ ಫೋನು.
ए, बात कर बस सच्ची।
ಕಾಕಾ ಲುಂಗಿ ಹತ್ರಿ ನೋಡೋಣ. ಏ ಛೀ, ಚಟಿ ಹಾಕೋರಿ.
ಹೋಗ. ಕಾಕ ನನ್ ಫೋನು.
क्या चलेगा? पिक्चर गिक्चर जाएंगे बच्चों को लेको। नಮ್ದು क्या दुकान क्या बाटल तोड़िया तू?
ಲಗೂನ್ ಹೋಗೋ, ಥರ್ಡ್ ಇಂದ ಸೆಕೆಂಡ್ ಶಿಫ್ಟ್ ಮಾಡಲ್ಲ ಗೇರ್.
ಮುಚ್ಚಲೆ ಇಷ್ಟೇ ಹೋಗೋದು ಈ ಗಾಡಿ.
ಏ ಹೋಗ್ರಿ, ನಮ್ ಮನೆ ಮುಂದೆ ಹೋಗ್ಬೇಡ್ರಿ ಹುಚ್ಚಿ, ನಿಮ್ ಬಾಯಾಗ ಮಣ್ಣು, ಹೋಗ್ರಿ ಆ ಕಡೆ.
ಹರಿ,
ಟ್ಯಾಂಕ್ ಖಾಲಿ ಆಗ್ಲಿಕ್ಕಾದ್ರೆ ಬಿಡು, ಟೂ ಮಿನಿಟ್ ಆಮೇಲೆ ಹುಡ್ಕೊಂಡು ನವ್ನ ತುದಿಗೆ ಬಂದದ.
ಏ ಹೆಣ್ಮಕ್ಳು ಓಡಾಡಕ್ ಹತ್ತಾರ, ಮಾನ ಮರ್ಯಾದೆ ಐತಲ್ಲ ನಿಮ್ಗ? ಎಷ್ಟ್ ಹೇಳಿದ್ರು ಹಂಗ ಮಾಡಕ್ ಹತ್ತಿರಲ್ಲ.
ಆಹಾ, ಹ್ಮ್ ಹ್ಮ್
ಏ ಏನ್ ಮಾಡಕ್ ಹತ್ತೀರೋ? ನಿಮ್ಗೇನ್ ಮನೆ ಇಲ್ಲ? ಥೂ, ಎಷ್ಟ್ ಓಡಾಡ್ ಹುಡುಗರಿದಾರ್ರಿ ಇವ್ರು, ಹೇಳಿದ್ ಮಾತಾ ಕೇಳಂಗಿಲ್ಲ. ಸುಡ್ಗಾಡ್ಗೋಗ್ ಹೋಯ್ರಿ ಹುಚ್ಚಿನ.
ಏ ಆತ್ ಬಿಡಜಿ, ಮುಗೀತು, ಯಾಕೆ ಒದರ್ತಿ?
ನನ್ಗ ಒದ್ರಾಕ್ ಹತ್ತಿ ಅಂತ ಹೇಳ್ತಿ ಬಾಡ್ಯ.
ಇದಕ್ಕಿಂತ ಮುಂಚೆ ಎಲ್ಲಿ ಹೋಗಿದ್ವಿ ನಾವು?
ನಿಮ್ ಮನಿ ಮುಂದ್ ಹೋಗ್ ಹುಯ್ ಹುಚ್ಚಿನ.
ಪಿಕ್ಚರ್ ನಡಿ ನಡಿ ಹೋಗೋಣ, ಲಘು ನಡಿಲೆ.
ಆ ಕರೆಕ್ಟ್ ಬಾ.
ನಾನ್ ಬಂದ್ ನಿಮ್ ಮನಿ ಮುಂದ್ ಹುಯ್ಲೇನಾ ಹುಚ್ಚಿ?
ಹಂಗ ಮಾಡಿ ಸೇರ್ ತೀರ್ಸ್ಕೋ ಅಜ್ಜಿ. ಆದ್ರ ಉಯ್ಲಿಕ್ಕ ನೀ ಬರ್ಬೇಡ, ನಿನ್ ಮೊಮ್ಮಗಳನ್ನ ಕಳ್ಸು.
ಏ ಹೋಗ್ ಹೋಗ್ರಿ, ನಿಮ್ ಬಾಯಾಗ ಮಣ್ಣು, ಸತ್ಯನಾಶ ಹೋಗ್ತೀರಿ. ನಿಮ್ ಮಗಳು ಒಳ್ಳೆ ಡ್ಯಾನ್ಸರ್ ಅಂತೆ.
ಹ್ಞೂ
ಹಾಗಾದ್ರೆ ಈ ಸಲ ಇಂಟರ್ ಕಾಲೇಜ್ ಕಾಂಪಿಟೇಷನ್ ಅಲ್ಲಿ ನಿಮ್ ಮಗಳನ್ನ
ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು. ಫಾರಮ್ ಫಿಲಪ್ ಮಾಡಿದ್ದು ಮುಗಿದಿದ್ರೆ ಕ್ಲಾಸ್ಗೆ ಹೋಗ್ಬೋದು.
ಐ ನನ್ನ ಮಗನೇ ಕ್ರಿಕೆಟ್, ಏಯ್ ಕ್ರಿಕೆಟ್ ಕ್ರಿಕೆಟ್ ಆಡ್ತೀಯ? ಮೊಬೈಲ್ ಕಳ್ಕೊಂಡು ಕ್ರಿಕೆಟ್ ಆಡ್ತೀಯ ಮಗನೇ? ಏಯ್ ಬಾರ ಇಲ್ಲಿ ನೀವು. ಏಯ್ ನನ್ನೇ ದುಡ್ತೆ ನನ್ನೇ ದುಡ್ತೆ
ಫೋನ್ ನನ್ ಬಲ್ಲೈತಲೆ, ಯಾಕೆ ಹೊಡೆಯತ್ತಿಲ್ಲ ನನ್ಗ? ಏ ಏ ಬಿಡ್ಲೆ, ಬಿಡ್ಲೆ ಬಿಡ್ಲೆ
ಏಯ್ ಬಾರ.
ಏ ಬಿಡ್ಲೆ ಅವನ್ನ, ಏಯ್ ಹೋಗ ಆ ಕಡೆ. ಏಯ್ ಏಯ್ ನಿಲ್ಲ ನಿಲ್ಲ,
ಏ ವೆಂಕಿ ಬಿಡಲೇ, ಅವ್ರ ಕೂಡ ಏನ್ ಮಾತ್ ಬಾ.
ಏಯ್ ಫೋನ್ ಹುಷಾರು, ಫೋನ್ ಕಳ್ಕೊಬೇಡಿ.
ಏಯ್ ಹೋಗ.
ಕ್ರಿಕೆಟ್ ಅದು ಇದು ಅಂದ್ರೆ ಹ್ಮ್.
ಕ್ರಿಕೆಟ್ ಆಡ್ತೀನ ಮಗನ? ಬ್ಯಾಟ್ ಹಿಡಿಯೋದ್ ಕಲಿ, ಫಸ್ಟ್ ಜಿಪ್ ಹಾಕಲೇ.
ಏಯ್ ನಡಿಲೆ, ಏನ್ ಹುಚ್ಚಿಗೆ ಹಿಡ್ದೈತೇನೆ?
ಅವ ಫೋನ್ ಕಳ್ಕೊಂಡ್ ನಿನಗ್ ಬುದ್ಧಿ ಹೇಳಕತ್ತಾನ್ಲೆ ಅವ.
ಫ್ರಸ್ಟ್ರೇಷನ್ ಅದು, ತನಗ್ ತಾನೇ ಬುದ್ಧಿ ಹೇಳ್ಕೊಳತಾನ, ತನಗ್ ತಾನೇ ಬುದ್ಧಿ ಹೇಳ್ಕೊಳಕ ನಿನಗ್ ಯೂಸ್ ಮಾಡ್ಲಿಕತ್ತಾನ.
ಛೀ, ಅದೇನ್ ಕಿತ್ತು ಗುಡ್ಡೆ ಹಾಕಿದಿ ಅಂತ ಎಮ್ಮೆ ಮೇಲೆ ಕೂತು ಕುಣಿತಿದ್ಯಪ್ಪ? ಹ,
ಏ ಅದೇ ನೆನ್ನೆ ಟೆಸ್ಟ್ ಮುಗೀತಲ್ಲಪ್ಪ.
ಫಿಸಿಕ್ಸ್ ಹೆಂಗ್ ಬರ್ದಿದ್ಯಪ್ಪ?
ಅದೇ ಕೆಮಿಸ್ಟ್ರಿಗಿಂತ ಚೆನ್ನಾಗಿ ಬರ್ದೀನಪ್ಪ, ಮ್ಯಾಥಮೆಟಿಕ್ಸ್ಗಿಂತ ಸೂಪರ್ ಆಗಿ ಬರ್ದೀನಪ್ಪ.
ಓ, ಕೆಮಿಸ್ಟ್ರಿ ಮ್ಯಾಥ್ಸು ಫಿಸಿಕ್ಸ್ಗಿಂತ ಚೆನ್ನಾಗಿ ಬರ್ದಿರ್ತೀಯ ಅಲ್ವಪ್ಪ?
ಏ ಅಪ್ಪ ಬೆಂಕಿ ಅಪ್ಪ ಬೆಂಕಿ.
ತೂ ಎಮ್ಮೆ ಅಂತಂದು ನೀನು ಮ್ಯಾಥ್ಸ್ ಫಿಸಿಕ್ಸ್ ಕೆಮಿಸ್ಟ್ರಿ ಅಂತ ರೌಂಡ್ ಹೊಡಿತಾ ಇದ್ರೆ ನಿನಗೆ ಬೀಳೋ ಮಾರ್ಕುಗಳೆಲ್ಲ ರೌಂಡ್ ರೌಂಡ್ ಆಗಿರ್ತವೆ. ನಿನ್ನ ವಯಸ್ಸಿಗೆ ಬೇರೆಯವರೆಲ್ಲ ಇಂಜಿನಿಯರಿಂಗ್ ಮುಗಿಸಿ ಜಾಬಲ್ಲಿ ಇರ್ತಿದ್ರು, ನೀನಿನ್ನು ಪ್ಲಸ್ ಟು ಅಲ್ಲೇ ಸತ್ತಿದ್ಯಾ. ಓ, ನೋಡಕ್ಕಾಗಲ್ವಲ್ಲೋ, ಮಾರ್ಕ್ಸ್ ಒಳ್ಳೆ ಮೊಬೈಲ್ ನಂಬರ್ ತರ ಇದೆ. ಎಲ್ಲಾ ಸಬ್ಜೆಕ್ಟ್ ಸೇರಿನೂ ಮೂವತ್ತೈದು ಬಂದಿಲ್ವಲ್ಲೋ.
ಏ ಅಪ್ಪ, ಇಂಥ ಸಣ್ಣ ಪಡೆದಕ್ಕೆಲ್ಲ ಡಿಸಪಾಯಿಂಟ್ ಅಂದ್ರೆ ಹೆಂಗಪ್ಪ? ನಮ್ಮ ಕುರುಕ್ಷೇತ್ರ ಸಿನಿಮಾದಲ್ಲಿ ನಮ್ಮ ಡಿ ಬಾಸ್ ಹೇಳಿಲ್ವಾ, ಕರ್ಮ ಮಾಡು ಆದರೆ ಫಲ ಅಪೇಕ್ಷೆ ಮಾಡಬೇಡ ಅಂತ.
ಕರ್ಮಕಾಂಡ ಅದು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರೋದು.
ಓ ಹೌದಾ? ಏ ಇರ್ಲಿ ಬಿಡಪ್ಪ, ನೆಕ್ಸ್ಟ್ ಟೈಮ್ ನೋಡು, ಫಿಸಿಕ್ಸ್ ಅಲ್ಲಿ ನೂರಕ್ ನೂರು ಪಕ್ಕಾ ಫಿಕ್ಸು, ನೋ ಡೌಟು.
ಫಿಸಿಕ್ಸ್ ಇರೋದೇ ಎಪ್ಪತ್ತಕ್ಕೆ ಕಣೋ.
ಏ ಅದೇ ಅಪ್ಪ, ಸಿಂಪಲ್ ಆಗಿ ನಿಂಗೆ ಅರ್ಥ ಆಗ್ಲಿ ಅಂತ ಹಂಗೆ ಹೇಳ್ದೆ ಅಷ್ಟೇ.
ನೀನ್ ಹಾಳಾಗಿದ್ದಲ್ದೆ ಆ ಇಬ್ಬರನ್ನ ಹಾಳು ಮಾಡಿದ್ಯಲ್ಲೋ. ಬಂತು ನೋಡು ಫೋನು, ಅವ್ರದೇ ಇರ್ಬೇಕು.
ಅಯ್ಯೋ
ಥೂ, ಹಾಳಾದವು. ಹಲೋ
ಲೇ, ಅವ್ರ ಅಪ್ಪ ಅದನಲ್ಲಿ.
ಸಿಕ್ಕಿದೆ ಚಾನ್ಸ್, ಬೆಂಕಿ ಹಚ್ಲೇ.
ಲೇ ವೆಂಕಟೇಶ, ನೀನ್ ಫೋನ್ ಕಳ್ಕೊಂಡ್ರೆ ವಿಷಯ ಮನ್ಯಾಗ ಹೇಳ್ಬೇಡ್ಲಿ. ಮೊನ್ನೆ ರೇ ಪೇಪರ್ದಾಗ ಫೇಲ್ ಆಗಿದಿ, ನಿಮ್ಮ ಅಪ್ಪಗ್ ಗೊತ್ತಾಯ್ತು ಅಂದ್ರ ನಿನ್ನ ಹೊಡಿತಾನ ಮಗನ. ಹುಷಾರ್ಲೇ.
ಸೂಪರ್ ಲೇ, ಅವ್ರ ಅಪ್ಪನ್ ಗುಮ್ತಾನ್ಲೆ ಅವನ.
ನಿನ್ ಫೋನ್ ಎಲ್ಲಿ?
ಫೋನ್ ಅಪ್ಪ, ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ.
ಫೋನ್ ಕಳ್ಕೊತೀಯ? ಕೊಟ್ಟಷ್ಟು ಇಷ್ಟು.